Friends two ninety nine again ನೋಡಿ ಬ್ಯಾಕ್ ಸೈಡ್ ರಿಂಗ್ ಇದೆ ಪ್ರೆಸ್ಸಿಂಗ್ ರಿಂಗ್ ಬರುತ್ತೆ ಸೂಪರ್ ಆಗಿದೆ ವೈಟ್ ಸ್ಟೋನಲ್ಲಿ ಬೆಸ್ಟ್ ಪ್ರೈಸು ಇದಕ್ಕಿಂತ ಕಮ್ಮಿ ಎಲ್ಲೂ ಸಿಗೋಕ್ಕೆ ಸಾಧ್ಯ ಇಲ್ಲ ನಿಮ್ಮ ಹತ್ರ ಅಷ್ಟು ಚೆನ್ನಾಗಿದೆ ನೋಡಿ ಸೂಪರ್ ಈ ಥರ ಇದೆ ನೋಡಿ ರಿಂಗ್ ಸಖತ್ತಾಗಿದೆ just two ninety nine free shipping fix price friends just two ninety nine ರಾಣಿ ಗೋಲ್ಡವ್ರದೇ ಈ ರಿಂಗ್ ನೋಡಿ ಬ್ಯಾಕ್ ಸೈಡ್ ನೋಡಿ ಈ ಥರ ಇರುತ್ತೆ ಜಸ್ಟ್ ಪ್ರೆಸ್ಸಿಂಗ್ ಇರುತ್ತೆ ಸಖತ್ತಾಗಿದೆ ನೋಡಿ ಯಾರ್ದು ಹೋಲು ಚಿಕ್ಕದಿದೆ ಆ, ತೂತು ದೊಡ್ಡದಿದೆ ಅವರಿಗೆ ಓಲೆ ಆಗಲಿ ಜುಮ್ಕಿ ಆಗಲಿ ಆಗಲ್ಲ ಅಂದರೆ ಇದು ಬ್ಯೂಟಿಫುಲ್ ಆಗಿದೆ ನೋಡಿ just two ninety nine fixed price hi friends just five ninety nine just five ninety nine ನೋಡಿ ಸಖತ್ತಾಗಿದೆ ಪ್ರೀಮಿಯಂ ಕ್ವಾಲಿಟಿ ಫ್ಲವರ್ಸ್ ಆ್ಯಡ್ ಮಾಡಿದ್ದಾರೆ ಫ್ಲವರ್ ಶೇಪಲ್ಲಿ ರೂಬಿ ಮತ್ತು ಗ್ರೀನ್ ಮಲ್ಟಿ ಕಲರಲ್ಲಿದೆ ಏಳು ಫ್ಲವರ್ ಇದೆ ನೆಕ್ಲೆಸಲ್ಲಿ ಕುತ್ತಿಗೆ ಪೂರ್ತಿ ತುಂಬ ಥರ ಕಾಣುತ್ತೆ ಸೂಪರ್ ಆಗಿದೆ ನೆಕ್ಲೆಸ್ ಮಾತ್ರ ಟ್ರೆಂಡಿ ನ್ಯೂ ಯುನೀಕ್ ಪ್ಯಾಟರ್ನ್ ಇದು ಸಖತ್ತಾಗಿದೆ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ ಜಸ್ಟ್ ಫೈವ್ ನೈಂಟಿ ನೈನ್ ಇದಕ್ಕೆ ಇರೋ ಹ್ಯಾಂಗಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಕೊಕ್ಕೆ ಥರ ಇರುತ್ತೆ ಈ ಥರ ಸಿಕ್ಸೋದು ಪುಷ್ ಬ್ಯಾಕು ಅಲ್ಲ ತಿರ್ಪ ಇರಲ್ಲ ಇದಕ್ಕೆ ಈ ಥರ ನೋಡಿ ತುಂಬ ಚೆನ್ನಾಗಿದೆ just five ninety nine miss ಮಾಡಬೇಡಿ ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡಿ hi friends just four ninety nine just four ninety nine ನೋಡಿ ಎಷ್ಟು ಚೆನ್ನಾಗಿದೆ ಟಾಪ್ಸು ತುಂಬ ಬ್ಯೂಟಿಫುಲ್ ಇದೆ ಟಾಪ್ಸ್ ಮಾತ್ರ ನೋಡಿ ಪುಷ್ ಬ್ಯಾಕ್ ಬರುತ್ತೆ ಪ್ಯಾಟರ್ನ್ ಅಂತೂ ಸಖತ್ತಾಗಿದೆ ನೋಡಿ ಬ್ಯೂಟಿಫುಲ್ ಪ್ಯಾಟರ್ನು ಅದೇ ಥರ ಸೇಮ್ ಪೆಂಡೆಂಟ್ ಟಾಪ್ಸ್ ಯಾವ ಥರ ಇದೆಯೋ ಸೇಮ್ ಅದೇ ಥರ ಪೆಂಡೆಂಟ್ಸ್ ಕೂಡ ಇದೆ ನೋಡಿ ಸೂಪರಾಗಿದೆ ಸೆಟ್ಟು ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ just four ninety nine only ನೋಡಿ ಜಸ್ಟ್ ಫೋರ್ ನೈಂಟಿ ನೈನ್ ಎಲ್ಲ ಏಜ್ ಗ್ರೂಪ್ಗರು ಕೂಡ ಇದು ಸೂಟ್ ಆಗುತ್ತೆ simple and sober budget friendly set just four ninety nine friends just five ninety nine just five ninety nine daily daily new collections beautiful collections update ಆಗ್ತಾ ಇದೆ ಜಸ್ಟ್ ಫೈವ್ ನೈಂಟಿ ನೈನ್ ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡಿ ಸೂಪರ್ ಆಗಿದೆ ಮಾತ್ರ ಈ ಪೀಸು ಸೊ ಏಡಿನಲ್ಲಿದೆ ರಿವರ್ಸ್ ಏಡಿ ಅಂತಾರೆ ಇದಕ್ಕೆ ಸಖತ್ತಾಗಿದೆ ನೋಡಿ ಒಳ್ಳೆ ದೊಡ್ಡ ದೊಡ್ಡ ಹ್ಯಾಂಗಿಂಗ್ಸ್ ಬರ್ತಾ ಇದೆ ಇದಕ್ಕೆ ಇದು ಬೆಸ್ಟ್ ಪ್ರೈಸ್ ಬರೀ ಹ್ಯಾಂಗಿಂಗ್ಸಿಗೆ ಒಂದು ತ್ರೀ ಫಿಫ್ಟಿ ಫೋರ್ ಹಂಡ್ರೆಡ್ ಇರುತ್ತೆ ಅಂತ ಅಂದ್ಕೊಳ್ತೀನಿ ನಾನು ಅಷ್ಟು ಚೆನ್ನಾಗಿದೆ hangings push back push back ಬರ್ತಾ ಇದೆ ಸಖತ್ತಾಗಿದೆ ಪೀಸ್ ಮಾತ್ರ ಮಿಸ್ ಮಾಡಬೇಡಿ ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ just five ninety nine only just five ninety nine ನೋಡಿ ತುಂಬ ಚೆನ್ನಾಗಿದೆ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ just five ninety nine friends just five fifty just just five fifty ಈ ಬ್ಯೂಟಿಫುಲ್ ಸೆಟ್ಟು ನೋಡಿ ಮ್ಯಾಟ್ ಫಿನಿಷಲ್ಲಿ ಸಖತ್ತಾಗಿದೆ ಡಾರ್ಕ್ ಮೆರೂನ್ ಕಲರಲ್ಲಿದೆ ಇಲ್ಲಿ ಮೇಲ್ ರೂಬಿ ಈ ಥರ ಬರುತ್ತೆ short necklace simple and beautiful piece ಮಾತ್ರ ಇದಕ್ಕೆ ಪೇರಪ್ ಆಗಿರೋ ಜುಮ್ಕ ಅಂತೂ ನಂಗೆ ತುಂಬ ಇಷ್ಟ ಆಯಿತು ನೋಡಿ ಹೇಗಿದೆ ಅಂತ ಜುಮ್ಕ ಸಖತ್ ಬ್ಯೂಟಿಫುಲ್ ಆಗಿದೆ ನೋಡಿ. ಕ್ಯೂಟ್ ಅಂದರೆ ಕ್ಯೂಟ್, ಬ್ಯೂಟಿಫುಲ್ ಪೀಸ್ ಇದು. Just five fifty only, just five fifty only. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಸಖತ್ತಾಗಿದೆ ಮಾತ್ರ ನೋಡಿ. ಜುಮ್ಕ ಎಲ್ಲ ಏನು ಕ್ಯೂಟ್ ಕ್ಯೂಟ್ ಆಗಿದೆ ಅಂತ ನೋಡಿ. ಸೂಪರ್ ಆಗಿದೆ ಪೀಸು. ಜಸ್ಟ್ ಫೈವ್ ಫಿಫ್ಟಿ. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಸೂಪರ್ ಪೀಸ್ ಮಾತ್ರ ನೋಡಿ. ಬ್ಯಾಕ್ ಸೈಡ್ ಟ್ಯಾಗ್ ಬರುತ್ತೆ, ನೀವು ಅಡ್ಜಸ್ಟೇಬಲ್ ಕೂಡ ಇರುತ್ತೆ, ಅಡ್ಜಸ್ಟೇಬಲ್ ಕೂಡ ಇರುತ್ತೆ. ಬ್ಯಾಕ್ ಸೈಡ್ ಟ್ಯಾಗ್ ಬರೋದ್ರಿಂದ ಸಖತ್ತಾಗಿದೆ ನೋಡಿ. Just five fifty only.